ಶಾಕ್ ನನಗೆ ಆ್ಯಕ್ಚುಲಿ ನಾನು ನಿಜ ಸಿನಿಮಾಗಳ ಪ್ರೇಮಿ ನಾನು ಆ್ಯಕ್ಚುಲಿ ಎಲ್ಲೇ ಆದರೂ ಕೂಡ ಈ ಜಾನರ್ ಜಾನರಿಂದ ಸಿನಿಮಾನ ಹೋಗಿ ನೋಡೋದು ಈ ಈ ಈ ಜಾನರ್ ಫ್ಯಾನ್ ನಾನು ಸೊ ನನಗೆ ಒಳ್ಳೆ ಒಳ್ಳೆಯ ತಪ್ಪಾಗಲ್ಲ ಈ ಥರದ ಕತೆ ಗಿಡಿಯೋಗನು ಕೂಡ ಸುಲಭ ಏನಲ್ಲ ಫಸ್ಟ್ ಎಲ್ಲ ಸಿಕ್ಕಗಳನ್ನು ಉಳ್ಕೊಂಡೋಗಿ ಆಮೇಲೆ ಸೆಕೆಂಡ್ ಹಾಫಲ್ಲಿ ಅಥವಾ ಅವರ ಒಂದೊಂದು ಘಟ್ಟದಲ್ಲಿ ಅದನ್ನು ಓಪನ್ ಮಾಡ್ತಾ ಹೋಗೋದು ಿದೆ ನಿಜಕ್ಕೂ ಇವರ ಶೋನಲ್ಲಿರುವಂಥ ಹರ ಅದು ಎಷ್ಟು ಚೆಂದ ಮಾಡಿದ್ದಾರೆ ಅಂತಂತಂದರೆ ನಿಜಕ್ಕೂ ಫಸ್ಟ್ ಫ್ರೇಮಿಂದ ಲಾಸ್ಟ್ ಫ್ರೇಮಿಂದ ಎರಡು ಆಫ್ ದಿಸ್ಟಂತಾನು ಮುಂದೇನಿದೆ ಖಂಡಿತವಾಗಿ ತುಂಬ ಸುಸ್ತವಾಗಿರುವಂಥದ್ದು ಅವರ ಮೊದಲನೇ ಪ್ರಯತ್ನದಲ್ಲಿದೆ ಈ ಥರದೊಂದು ಉದಿಷ್ಟಕರವಾದಂಥ ಒಂದು ಸಿನಿಮಾನ ಎತ್ಕೊಂಡಿರುವಂಥದ್ದು ಇದರ ಪ್ರಾಜೆಕ್ಟನ್ನು ಎತ್ಕೊಂಡಿರುವಂಥದ್ದು ಇವರಿಗೆ ಇರುವಂಥ ಶಕ್ತಿನ ಈ ನಾವೇನು ಹೇಳ್ತೀವಿ ನ್ಯೂ ಏಜ್ ಸ್ಟೋರಿ ಟೆಲ್ಲಿಂಗ್ ಸ್ಟೈಲ್ ಏನಿದೆಯಲ್ಲ ಸೊ ಅದಕ್ಕೆ ಭಾಳ ಸೂಕ್ತವಾಗಿರುವಂಥ ಒಂದು ಜನ್ರೇಷನ್ನು ಬರ್ತಾ ಇದೆ ಅಂತ ಅನ್ನೋದಕ್ಕೆ ಒಬ್ಬ ಕನ್ನಡಿಗನಾಗಿ ಕನ್ನಡದ ಕಲಾವಿದನಾಗಿ ಅಷ್ಟೇ ಹೆಮ್ಮೆ ಆಗ್ತಾ ಇದೆ ಈ ತಂಡಕ್ಕೆ ಇನ್ನೂ ಅತಿ ಹೆಚ್ಚು ಈ ಥರದ ಪ್ರಯೋಗಗಳನ್ನು ಪ್ರಯತ್ನಗಳನ್ನ ಮಾಡುವಂಥ ಈ ಬದಳಿಕೆಯಲ್ಲಿ ಇನ್ನೂ ಬೇಜಾನ್ ಇದೆ ಅಂತನ್ನುವಂಥದ್ದು ಈ ಸಿನಿಮಾದಲ್ಲಿ ಈ ಸಿನಿಮಾ ಇವರಿಗೆ ಒಂದು ಟ್ರೈಲರ್ ಇತ್ತು ಟೈಮಲಿ ಇನ್ನೂ ಮುಂದೆ ಬರುವಂಥ ಒಂದು ಪ್ರಯತ್ನ ಎಲ್ಲವೂ ಕೂಡ ಈ ಥರದ ನಾನೇ ಒಬ್ಬ ಆಡಿಯನ್ನಾಗಿ ಒಬ್ಬ ಸಿನಿಮಾ ಹೇಳ್ತಾ ಇರ್ತೀನಿ ನಾನು ಒಳ್ಳೆಯದಲ್ಲಿ ಆಮೇಲೆ ಕಲಾವಿದರೆಗಳ ಬಗ್ಗೆ ನಾನು ಖಂಡಿತವಾಗ್ಲೂ ಮಾತಾಡಬಹುದು ರಂಗಾಯಣದು ಸರ್ ಅವರ ಸುಮಾರು ನೂರಾರು ಸಿನಿಮಾಗಳನ್ನ ನೋಡಿದ್ದೀವಿ ಅದರಲ್ಲಿ ಒಂದಿಷ್ಟು ಅವರನ್ನು ಬೇರೆ ಥರ ತೋರಿಸ್ಬೇಕು ಅಂತ ಒಂದು ರೀತಿ ಅದು ಎಲ್ಲ ಇಡೀ ಕಲಾವಿದರ ತಂಡಕ್ಕೆ ಮತ್ತು ತಾಂತ್ರಿಕ ಿರೋಂಥ ಪ್ರಯತ್ನವಿರುವಂಥ ಸಿನಿಮಾ ಇದು ಸಿನಿಮಾ ಖಂಡಿತವಾಗಲೂ ಗೆಲ್ಲಬೇಕು ಅಂತನ್ನುವಂಥದ್ದು ಕನ್ನಡಿಗನಾಗಿ ನನ್ನ ಆಶಯ ಕನ್ನಡ ಸಿನಿಮಾ ಖಂಡಿತವಾಗ್ಲೂ ಇತ್ತೀಚಿನ ದಿವಸಗಳಲ್ಲಿ ಒಂದು ಹೊಸ ಪ್ರಯತ್ನವನ್ನು ಕಲಾವಿದರನ್ನು ಕನ್ನಡಾಭಿಮಾನಿಗಳು ಅಭಿಮಾನಿಗಳು ಬಹಳ ನೀಟಾಗಿ ಅವರನ್ನು ಆಯಿಸ್ತಾ ಇರುವಂಥದ್ದು ಗೊತ್ತು ಆ ಸಾಲಿಗೆ ಈ ಸಿನಿಮಾ ಸೇರಲಿ ಅಂತ ಹೇಳ್ತಾ ಅದನ್ನೇ ಒಂದೆಷ್ಟು ಅಂತ ಆರಟಿ ಶರಣ್ ಸರ್ ಹೇಳೋದು ಅಪೋಸ್ ಎಲ್ಲ ಕವರ್ ಮಾಡಿದ್ರು ಬಟ್ ನನಗೆ ಫಸ್ಟ್ ಅನ್ಸಿದ್ರು ತುಂಬ ಒಂದು ಬೋಲ್ಡ್ ಅಟೆಂಪ್ಟ್ ಇದು ಮಾಡಬೇಕು ಯಾಕೆ ಅಂತಂದರೆ ಒಂದು ಟೆಕ್ನಿಕಲ್ ಪಾಯಿಂಟ್ ಆಫ್ ವ್ಯೂ ಹೇಳಬೇಕು ಅಂದರೆ ಈಸಿನೇ ಅಲ್ಲ ಯಾಕಂತಂದರೆ ಲೊಕೇಶನ್ ರೆಸ್ಟ್ರಿಕ್ಷನ್ಸ್ ಇರುತ್ತೆ ಕ್ಯಾರೆಕ್ಟರ್ ರೆಸ್ಟ್ರಿಕ್ಷನ್ಸ್ ಇರುತ್ತೆ ನಿಮಗೆ ನಿಮಗೆಲ್ಲೂ ಜಸ್ಟಿಫೈ ಮಾಡಬೇಕು ಚೆನ್ನಾಗೂ ಕಾಣಿಸ್ಬೇಕು ಎರಡು ಕಾಲು ಗಂಟೆ ಹಿಡಿದಿಡಬೇಕು ನಾವು ಯಾಕಂದರೆ ಒಂದು ಊರಲ್ಲಿ ಒಂದು ಜಾಗದಲ್ಲಿ ಅದು ಸುತ್ತಮುತ್ತನೇ ನಡೀತಾ ಇರೋದು ಅಂತಂದಾಗ ಇಟ್ ಈಸ್ ನಾಟ್ ದಟ್ ಈಸಿ ಇವತ್ತು ಆಡಿಯನ್ಸ್ ಎಲ್ಲ ಹತ್ತು ಸೆಕೆಂಡ್ ಇಪ್ಪತ್ತು ಸೆಕೆಂಡ್ಗೆ ಫ್ರಸ್ಟ್ರೇಟ್ ಆಗಿಬಿಡ್ತಾರೆ ಸೊ ಅಂಥದ್ದು ಐ ಥಿಂಕ್ ಡೈರೆಕ್ಟರ್ ಆ್ಯಂಡ್ ಡಿ ಒ ಪಿ ಫಸ್ಟ್ ಕ್ರೆಡಿಟ್ ಹೋಗುತ್ತೆ ಯಾಕಂದರೆ ಎರಡು ಕಾಲು ಗಂಟೆ ನಮ್ಮ ಆ ಲೊಕೇಶನ್ ನೋಡ್ತಾ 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 ನಾವಲ್ಲಿ ಕೂತಿದ್ದೀವಿ ನಾವು ಹೋಟಲ್ ಇದ್ದೀವಿ ಅನ್ನೋ ಥರ ನಮ್ಮ ಅದನ್ನು ಬಳಸ್ಕೊಂಡು ಆ ಫ್ರೇಮಿಂಗ್ಗಳ್ ಮಾಡ್ಕೊಂಡು ಹೋಗಿದ್ದಾರೆ ಆ್ಯಂಡ್ ಇನ್ನೊಂದು ಬಿಗ್ಗೆಸ್ಟ್ ಪ್ಲಸ್ ಪಾಯಿಂಟ್ ಅದೇನೋ ಬರ್ಕೊಂಡಾಗಿಂದ ಹಂಗಿದೆಯೋ ಏನೋ ಕ್ಯಾಸ್ಟಿಂಗ್ ಅಷ್ಟು ಅದ್ಭುತವಾದ ಕ್ಯಾಸ್ಟಿಂಗ್ ಅದು ಒಂದೇ ಒಂದು ಮಿಸ್ಮ್ಯಾಚ್ ಆಗಲ್ಲ ಈಗ ರಘುವಣನ್ ಬಗ್ಗೆ ಹೇಳೋದೇ ಅಲ್ಲ ಈಸ್ ಈಸ್ ಪ್ರೂವ್ ಇಟ್ ಸೋ ಮೆನಿ ಟೈಮ್ಸ್ ಬಟ್ ಅವರು ಗಿರೀಶ್ ಒಂದು ಸಿನಿಮಾನ ಶೋಲ್ಡರ್ ಮೇಲೆ ಕ್ಯಾರಿ ಮಾಡ್ಕೊಂಡು ಹಂಗೆ ಬರ್ತಾಯಿದ್ರೆ ಜೊತೆಗೆ ಹಿಡನ್ ಜಮ್ಸ್ ಥರ ಒಂದಷ್ಟು ಅದ್ಭುತವಾದ ಕ್ಯಾರೆಕ್ಟರ್ಗಳು ಒಬ್ಬ ವ್ಯಕ್ತಿ ಒಂದು ಒಂದು ಉಚ್ಚಿನ ಥರ ಒಂದು ಕ್ಯಾರೆಕ್ಟರ್ ಮಾಡಿದ್ದಾನೆ ಅವನು ಕೂಡ ರಿಜಿಸ್ಟರ್ ಲಾಸ್ಟ್ ಬರೋ ತನಕ ಅಂದರೆ ಎಷ್ಟು ಚೆನ್ನಾಗಿ ಕ್ಯಾರೆಕ್ಟರ್ಗಳನ್ನ ಡಿಸೈನ್ ಮಾಡಿದ್ದಾರೆ ಈ ಪಿಕ್ಚರ್ನಲ್ಲಿ ಅಂತ ಅನಿಸುತ್ತೆ ಸೊ ಐ ಥಿಂಕ್ ಅದು ಇಡೀ ಡೈರೆಕ್ಷನ್ ಟೀಮಿಂದ ಹಿಡಿದು ಅವ್ರಿಗೆ ಅವ್ರು ಇಡೀ ರೈಟಿಂಗ್ ಟೀಮ್ಗೆ ಅದು ಹೋಗುವಂಥ ಕ್ರೆಡಿಟು ಆ್ಯಂಡ್ ಈ ಥರ ಸಿನಿಮಾಗೆ ಇನ್ನೊಂದು ಬಿಗ್ಗೆಸ್ಟ್ ಪ್ಲಸ್ ಪಾಯಿಂಟ್ ಏನು ಅಂತಂದರೆ ಮ್ಯೂಸಿಕ್ ಅದೇ ನಿಮಗೆ ಯಾಕಂದರೆ ಎಷ್ಟೊಂದು ಕಡೆ ಸೈಲೆನ್ಸ್ ಇರುತ್ತೆ ಡೈಲಾಗ್ಸ್ ಇರಲ್ಲ ಮ್ಯೂಸಿಕಲ್ ಡೈಲಾಗ್ ಹೇಳ್ತಾ ಇರ್ತಾರೆ ಅವ್ರು ಹೇಳ್ತಾ ಇರ್ತಾರೆ ಮಾತಾಡ್ತಾ ಇರ್ತಾರೆ ಮ್ಯೂಸಿಷಿಯನ್ ಸೊ ಆ ಥರ ಕೂಡ ಒಂದು ಹೊಸ ಪ್ರತಿಭೆ ಎಷ್ಟು ಕಡೆ ನಮಗೆ ಅವ್ರ ಮುಖಾಂತರ ಆ ಸೀನನ್ನು ಕನ್ವೆ ಮಾಡ್ತಾ ಹೋಗ್ತಾರೆ ಹೊಸಬ್ರ ಹೊಸ ತಂಡ ಹೊಸ ಎನರ್ಜಿ ಇದ್ದಾಗ ಅದೆಲ್ಲ ಬರುತ್ತೆ ನನಗೆ ಐ ತಿಂಕ್ ಶಾಖಾಹಾರಿ ಒಂದು ಅದ್ಭುತವಾದ ಅಟೆಂಪ್ಟು ಆ್ಯಂಡ್ ನನಗೆ ಮುರಿದು ಪಾತ್ರ ತುಂಬ ಇಷ್ಟ ಆಯಿತು ಯಾಕಂತಂದರೆ ಓಕೆ ನಿಮ್ಗೆ ಅಷ್ಟು ಅದೆಲ್ಲ ಓಡಾಡ್ಕೊಂಡು ಅಲ್ಲಿ ಬಾ ಇಲ್ಲ ಬಾ ಫೈಟ್ ಮಾಡೋ ಡ್ಯಾನ್ಸ್ ಮಾಡೋ ಅದೆಲ್ಲ ಬೇರೆ ಒಂದೇ ರಿಸ್ಟಿಕ್ಟೆಡ್ ಜಾಗಗಳಲ್ಲಿ ಅಲ್ಲೇ ಇದ್ಕೊಂಡು ಫೇಶಿಯಲ್ ಎಕ್ಸ್ಪ್ರೆಷನ್ಸಲ್ಲೇ ನಿಮ್ಗೆ ಕನ್ವೇ ಮಾಡಿಕೊಂಡು ಏನು ಟಫ್ ಇದೆ ಅಂತಂದರೆ ಇವೆಲ್ಲರೂ ಐತೆ ಅದೇನು ವರ್ಕ್ಶಾಪ್ ಮಾಡಿದಾರೋ ಅಥವಾ ಏನು ಅದ್ಭುತವಾಗಿ ಅದ್ಭುತವೈಕತೆಗಳು ಟ್ರಾವೆಲ್ ಮಾಡಿದಂತೆಲ್ಲ ಆ ಪಾತ್ರವಾಗಿ ಚೀಸ್ಬಿಟ್ಟಿದ್ದೆ ಈ ಥರದ್ದು ಒಂದು ಕಥೆಯನ್ನು ಕನ್ವೇ ಮಾಡಿಕೊಂಡು ಪ್ರೊಡ್ಯೂಸ್ ಮಾಡಿದಂಥ ಕಷ್ಟ ನಾನು ಅಪ್ರಿಷಿಯೇಟ್ ಮಾಡ್ತೀನಿ ಈಸಿನೇ ಅಲ್ಲ ಸರ್ ಏನು ಸರ್ ಫೈಟ್ ಬರೋಲ್ಲ ನಮಗೆ ಏನೂ ಬರಲ್ಲ ಸೊ ಎಲ್ಲ ಸಿಚುವೇಷನಲ್ಲೂ ಕನ್ವಿನ್ಸ್ ಮಾಡೋದೇ ಕಷ್ಟ ನಾನು ಡೈರೆಕ್ಟರ್ ಹೇಳ್ತೀನಿ ಕೇಳಿ ಈ ಥರ ಕಥೆಗಳನ್ನ ಕನ್ವಿನ್ಸ್ ಮಾಡೋದೇ ಕಷ್ಟ ಆಗುತ್ತೆ ನಿಮಗೆ ಅದು ಹೊಸ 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 ಟೈಪ್ ಆಫ್ ಸ್ಟೋರಿ ಟೆಲ್ಲಿಂಗಿದು ಕನ್ನಡಕ್ಕೆ ಹೊಸ ಟೈಪ್ ಟೈಪ್ ಆಫ್ ಸ್ಟೋರಿ ಇದು ಪ್ರೊಡ್ಯೂಸರ್ ಅಂತ ಅವ್ರಿಗೂ ಒಂದು ಒಂದು ಟೇಸ್ಟ್ ಇರಬೇಕು ಸೊ ಹಾಗಾಗಿ ನನ್ನ ಪ್ರೊಡಕ್ಷನ್ ಟೀಮ್ ಕೂಡ ನಾನು ಅಪ್ರಿಷಿಯೇಟ್ ಮಾಡ್ತೀನಿ ಅವ್ರಿಗೆ ಪಿಚರ್ ಇನ್ನೂ ಚೆನ್ನಾಗಾದರೆ ಈ ಥರ ಇನ್ನೊಂದಷ್ಟು ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡೋ ಧೈರ್ಯ ಅವ್ರಿಗೂ ಬರುತ್ತೆ ಸೊ ಹಾಗಾಗಿ ಈ ಪಿಕ್ಚರ್ ಚೆನ್ನಾಗ್ ಆಗಬೇಕು ಇದು ಈ ಶಾಕಹಾರಿ ಈ ತಂಡಕ್ಕೆ ಅಂತಲ್ಲ ಈ ಥರ ಆಲೋಚನೆ ಮಾಡ್ತಾ ಇರುವಂತ ಎಷ್ಟೋ ತಂಡಗಳಿಗೆ ಸ್ಫೂರ್ತಿ ಆಗುತ್ತೆ ಅಂದರೆ ಈ ಪಿಕ್ಚರ್ ಚೆನ್ನಾಗಾಗುತ್ತೆ ಅಂತ ಸೊ ಆಲ್ರೆಡಿ ಒಳ್ಳೆ ಟಾಕ್ ಇದೆ ಆಲ್ರೆಡಿ ಚೆನ್ನಾಗ್ ಸೆಕೆಂಡ್ ವೀಕ್ ಕಂಪ್ಲೀಟ್ ಮಾಡಿ ತರ್ಡ್ ವೀಕಲ್ಲಿ ಸಿನಿಮಾ ಓದ್ತಾ ಇದೆ ಸ್ಟಿಲ್ ಇದ್ರಲ್ಲಿ ವಾಟ್ ಆಫ್ ಶೋಸ್ ರನ್ನಿಂಗ್ ಆ್ಯಂಡ್ ಇನ್ನೂ ನೆಕ್ಸ್ಟ್ ವೀಕ್ ಎಲ್ಲನೂ ನನ್ನ ಶೋಸ್ ಜಾಸ್ತಿ ಮಾಡಿಕೊಂಡು ಐ ಥಿಂಕ್ ಎಲ್ಲ ಆಡಿಯನ್ಸು ಇದನ್ನು ಥಿಯೇಟ್ರ್ಗೆ ಬಂದು ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅಂತ ನಾನು ಫೀಲ್ ಮಾಡ್ತೀನಿ ಆ್ಯಂಡ್ ಸನ್ನೀಪ್ ಗ್ರೇಟ್ ಜಾಬ್ ಅದ